ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸುಪ್ರಜಾ ಚಂದ್ರಶೇಖರ್ ಅವರು, ಮಕ್ಕಳ ತಜ್ಞೆ. ವಿಶೇಷವಾಗಿ ಈ ICUದಲ್ಲಿ ಮಕ್ಕಳನ್ನು ಹೇಗೆ ಜಾಗರೂಕತೆಯಿಂದ ನೋಡಬೇಕಾಗತ್ತೆ, ಆ ಒಂದು ವಿಭಾಗದ ತಜ್ಞನೂ ಕೂಡ ಹೌದು ಅಂತ ಹೇಳ್ಬೋದು. ಮೇಡಮ್ ನಮಸ್ಕಾರ.
ನಮಸ್ತೆ.
ಈಗ ಮಕ್ಕಳು ಅಂತಂದರೆ ಆರಂಭದ ದಿನಗಳಲ್ಲಿ ಅವರ ಕಡೆ ಜಾಸ್ತಿ ಗಮನ ಕೊಡಬೇಕು.
ಹೌದು.
ಹುಟ್ಟುದಿನಿಂದ ಇಂತಿಷ್ಟು ವರ್ಷದವರೆಗೆ ನೀವು ಮಕ್ಕಳು ಅಂತಂದರೆ ಹೇಗೆ ಡಿಫೈನ್ ಮಾಡ್ತೀರಾ? ಎಲ್ಲಿವರೆಗೂ ಅವ್ರನ್ನ ಮಕ್ಕಳಂತೀರಾ?
ಈಗ ನಾವು ಪೀಡಿಯಾಟ್ರಿಷಿಯನ್, ನಮ್ಮನ್ನು ಕೇಳಿದರೆ 18 ವರ್ಷ ಕಂಪ್ಲೀಟ್ ಆಗೋವರೆಗೂ ಮಗುನೇ ನಮಗೆ.
ಹಾಗೆ ಹಾಗೆ ನಾವು ಈ ಮಕ್ಕಳ ಆಸ್ಪತ್ರೆಗೆ ಹೋದಾಗ ಸಣ್ಣ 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 ಮಕ್ಕಳೇ ಕಾಣ್ತಾವೆ ನಮಗೆ.
ಹೌದು ಹೌದು
ಅದು ಇಂತಿಷ್ಟು ವರ್ಷದ ತನಕನೂ ಅವರು ನಿಮ್ಮ ಜೊತೆಗೆ ಅಲ್ಲಿ ಆ ಟ್ರೀಟ್ಮೆಂಟಿಗೆ, ಚಿಕಿತ್ಸೆಗೆ ಬರ್ತಿರ್ತಾರೆ. ಸ್ವಲ್ಪ ದೊಡ್ಡವರಾದ ಕೂಡಲೇ ಅವರಿಗೆ ಗುಳಿಗೆನೂ ದೊಡ್ಡದು ಕೊಟ್ಬಿಡ್ತೀರಿ ನೀವು, ಅಲ್ವಾ?
ಹೌದು
ಹಾಗಾಗಿ ಮಕ್ಕಳು ಅಂತಂದರೆ ತುಂಬ ಸೂಕ್ಷ್ಮ. ಹುಟ್ಟಿದ ಕೂಡಲೇ ಬರುವಂಥ ಸಮಸ್ಯೆ ಒಂದಾದರೆ, ನಂತರ ದಿನಗಳಲ್ಲಿ ಮಕ್ಕಳಿಗೆ ಏನಾರು ಹೆಚ್ಚು ಕಡಿಮೆ ಆಗಿಬಿಟ್ರೆ ತಂದೆ ತಾಯಿಗಳಿಗೆ ನಮಗೆ ಜ್ವರ ಬಂತು ಅಂತ ಅನ್ನೋ ಥರ ಮಾತಾಡ್ತಾರೆ. ವಿಶೇಷವಾಗಿ ಈ ಮಳೆಗಾಲ, ಚಳಿಗಾಲ, ಈ ಒಂದು ಕೆಲವು ದಿನಗಳಲ್ಲಿ ಮಕ್ಕಳಿಗೆ ಅಯ್ಯೋ ದೊಡ್ಡ ಸಮಸ್ಯೆ, ತಾಯಂದಿರು ಹೇಳ್ತಾರೆ ಭಾಳ ಸಮಸ್ಯೆ ಮಕ್ಕಳಿಗೆ ಈ ಟೈಮಲ್ಲಿ ಅವ್ರನ್ನ ಸಾಕೋದು, ಅವ್ರ ಕಡೆ ಗಮನ ಕೊಡೋಕ್ಕೂ ಆಗಲ್ಲ, 101 ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ. ಈಗ ಜ್ವರ ಈ ಟೈಮಲ್ಲಿ ಬರುತ್ತೆ ಯಾವ ಕಾರಣಕ್ಕಾಗಿ?
ಓಕೆ, ನೀವಿವಾಗ ಯಾವುದೇ ಆಸ್ಪತ್ರೆಗೆ ಹೋಗಿದ್ರೇನು OPDಯಲ್ಲಿ ಫುಲ್ಲಾಗಿರುತ್ತೆ ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ.
ಹ್ಞೂ ಹ್ಞೂ
ಈಗ ಕೆಮ್ಮು, ನೆಗಡಿ, ಜ್ವರ ಇಡೀ ವರ್ಷ ಆಗುತ್ತೆ. ಬೆಂಗಳೂರಲ್ಲಿ ಇದ್ದಾಗ ನಮಗೆ ಕೆಮ್ಮು ನೆಗಡಿ ಅಭ್ಯಾಸ ಆಗಿಬಿಡುತ್ತೆ. ಆದರೆ ಮಳೆಗಾಲದಲ್ಲಿ ಬರೋ ಕೆಮ್ಮು ನೆಗಡಿ ಸ್ವಲ್ಪ ವ್ಯತ್ಯಾಸ.
ಹ್ಞೂ
ಇದರಲ್ಲಿ ನಾವು ಫ್ಲೂ ಅಂತ ಒಂದು ಕಂಡೀಷನ್ ಬಹಳ ಫ್ರೀಕ್ವೆಂಟಾಗಿ ನೋಡ್ತೀವಿ. ಹೋದ ವರ್ಷ ಇದೇ ಟೈಮಲ್ಲಿ ಡೆಂಗ್ಯೂ ಕಾಯಿಲೆ ಅಂತ ತುಂಬ ನೋಡಿದ್ವಿ.
ಹ್ಞೂ
ನಮ್ಮ BBMP ಅವರೆಲ್ಲ ಚೆನ್ನಾಗಿ ವ್ಯವಸ್ಥೆಗಳು ಮಾಡಿ ಇವಾಗ ಸೊಳ್ಳೆ ಪ್ರಾಬ್ಲಮ್ ತುಂಬ ಕಡಿಮೆ ಆಗಿದೆ.
ಹ್ಞೂ
ಆದರೆ ಈ ವೈರಸ್ ಪ್ರಾಬ್ಲಮ್, ಈ ಇನ್ಫ್ಲೂಯೆನ್ಸಾ ವೈರಸ್ ಒಂದಿದೆ, ತುಂಬ ಬೇಗ ಅದು ಸ್ಪ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ
ನಮಗೆ ಹೇಗೆ ಕೋವಿಡ್ ಸ್ಪ್ರೆಡ್ ಆಯಿತು ಅದೇ ಥರ ಇನ್ಫ್ಲೂಯೆನ್ಸಾ ಅಂತ ಸ್ಪ್ರೆಡ್ ಆಗ್ತಾ ಇದೆ ಎಲ್ಲ ಮಕ್ಕಳಲ್ಲಿ.
ಹ್ಞೂ ಹ್ಞೂ ಓ ಓಕೆ, ಇನ್ಫ್ಲೂಯೆಂಜಾ, ಅದರಲ್ಲೇ ಫ್ಲೂ ಇದೆ. ಹ್ಞೂ ಹ್ಞೂ ಹ್ಞೂ
ಅದು ಫ್ಲೂ ಅಂತ ನಾವು ಕಾಮನ್ ಆಗಿ ಹೇಳ್ತೀವಿ. ಆ್ಯಂಡ್ ಹುಟ್ಟಿದ ತಕ್ಷಣವೂ ಬರ್ಬೋದು, ದೊಡ್ಡವ್ರಿಗೇನೂ ಬರ್ಬೋದು. ಬಟ್ ಮಕ್ಕಳಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗೋ ಸಂಭಾವನೆ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಈ ನಡುವೆ ನಾವು ಈ ಫ್ಲೂ ಕಾಯಿಲೆ ಜಾಸ್ತಿ ನೋಡ್ತಾ ಇದ್ದೀವಿ.
ಹ್ಞೂ ಅಂದರೆ ಫ್ಲೂ ಅಂತಂದರೆ ಈಗ ಒಂಥರ ಸಾಮಾನ್ಯ ಜ್ವರ ಅಂತಂಥೇಳಿ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಸಾಮಾನ್ಯ ಫಸ್ಟಿಗೆ ಸ್ವಲ್ಪ ಮೈ ಬಿಸಿ ಆದ ಕೂಡಲೇ ಏನೋ ಪರವಾಗಿಲ್ಲ, ಏನೋ ಜ್ವರ ಇದೆ ಅಂತ ಅಂತೀವಿ. ಅದಕ್ಕೆ ಬೇಕಾಗಿರೋ ಒಂದು ಸಣ್ಣ ಪುಟ್ಟ ಪ್ರಾಥಮಿಕ ಚಿಕಿತ್ಸೆ ರೀತಿಯಲ್ಲಿ ಕೆಲವು ಮನೆಯಲ್ಲೇ ಇರುವಂಥ ಗುಳಿಗೆಗಳನ್ನೆಲ್ಲ ಕೊಟ್ಬಿಡ್ತೀವಿ ನಾವು.
ಹೌದು ಹೌದು,
ಹಾಗೆ ಕೊಡಲೂಬಾರ್ದು. ತಾವೆಲ್ಲ ವೈದ್ಯರು ಹೇಳ್ತೀರಿ ಯಾವತ್ತೂ ಕೂಡ ಸ್ವಯಂ ಚಿಕಿತ್ಸೆ ಭಾಳ ಸರಿಯಲ್ಲ, ಅದನ್ನು ಮಾಡಲೇಬಾರ್ದು ಅಂತಂತೇಳಿ ಹೇಳ್ತೀವಿ ನಾವು, ನಿಜ. ಆದರೂ ಕೂಡ ಅದನ್ನು ಬಹುಶಃ ನೀವು ಮನೆಯಲ್ಲಿ ಯಾವ ರೀತಿ ಚಿಕಿತ್ಸೆ ಕೊಟ್ಟು ಮಗುವನ್ನು ಮುಂದೆ ಆಸ್ಪತ್ರೆ ಬರೋ ತನಕ ನೀವು ಕೇರ್ ತೊಗೋಬೇಕು ಅಂತ ನೀವು ಬೇರೆ ಹೇಳ್ತೀರಾ.
ಕರೆಕ್ಟ್.
ಈಗ ವಾತಾವರಣದಿಂದ ಬರುವಂಥ ಜ್ವರ ಒಂದಾಗಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಬಂದಿರೋ ಜ್ವರ ಆಗಿರ್ಬೋದು. ಯಾವ್ಯಾವ ಕಾರಣಗಳಿಂದಾಗಿ ಜ್ವರ ಬರುತ್ತೆ?
ಈಗ ಜ್ವರ ಬರೋದು ನಮಗೆ ಸಾಮಾನ್ಯವಾಗಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್, ವೈರಸ್ ಇನ್ಫೆಕ್ಷನ್.
ಹ್ಞೂ ಹ್ಞೂ
ಈಗ ಮಳೆಗಾಲದಲ್ಲಿ ಬರೋ ಇನ್ಫೆಕ್ಷನ್ಸ್ ಕಾಮನ್ ಆಗಿ ವೈರಲ್ ಇನ್ಫೆಕ್ಷನ್ಸ್ ಹೋಗುತ್ತೆ.
ಓಕೆ.
ಎಲ್ಲರಿಗೂ ಗೊತ್ತು, viral fever ಬಂದಾಗ ಸ್ವಲ್ಪ ನೆಗಡಿ ಇರುತ್ತೆ, ಕೆಮ್ಮಿರುತ್ತೆ. viral fever ಅಂದರೆ 2 ದಿವಸ ಜ್ವರ ಇರುತ್ತೆ, ಆಮೇಲೆ ಸರಿ ಹೋಗ್ತಾರೆ, ಒಂದೆರಡು ದಿವಸ ಸ್ಕೂಲಿಂದ ಮಿಸ್ ಆಗುತ್ತೆ. ಆದರೆ ಈ ಫ್ಲೂ ಜ್ವರ ಏನಂತಂದರೆ ಭಾರಿ ವಿಪರೀತ ಜ್ವರ.
ಹ್ಞೂ
ಇವಾಗ ಜ್ವರ ಅಂದರೆ ಏನು ನಿಮಗೆ ಗೊತ್ತಿದೆಯಾ?
ಹ್ಞೂ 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 ಟೆಂಪ್ರೇಚರ್ ಜಾಸ್ತಿ ಏನೋ ನಾವು ಏನೋ 98 ಅಂತ ಸಾಮಾನ್ಯ ಅಂತಂದಾಗ ಅದ್ರ ಮೇಲ್ಗಡೆ ಒಂಚೂರು 104, 105 ಅಂತಂತ ಹೇಳ್ತೀವಿ ನಾವು.
ಹೇಳಿ, ಜ್ವರ ಅಂದರೆ ಟೆಂಪ್ರೇಚರ್ ಎಷ್ಟು ಜಾಸ್ತಿ ಇರಬೇಕು?
ಅದು ಭಾರಿ ಅತಿ ದೊಡ್ಡ ಜ್ವರ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ.
ಕರೆಕ್ಟ್.
ಹಾಂ,
ಮೊದಲನೇದೇನೆಂದರೆ ನಮಗೆ ನಾರ್ಮಲ್ ಟೆಂಪ್ರೇಚರ್ ಮತ್ತು ಜ್ವರ ಅಂತ ಏನಂತ ಗೊತ್ತಾಗಬೇಕು.
ಹೌದು.
ನಾವು ಟೆಂಪ್ರೇಚರ್ ಮೆಷರ್ ಮಾಡಿದರೆ, ಅಂದರೆ ಡಿಜಿಟಲ್ ಥರ್ಮೋಮೀಟರ್ ಕೈ ಕೆಳಗಡೆ ಇಟ್ಕೊಂಡು ಮೆಷರ್ ಮಾಡಿದರೆ ಅದು 99.5 ಮೇಲೆ ಇದ್ದರೆ ಮಾತ್ರ ಅದು ಜ್ವರ. ಸೊ 98, 94, 95 ಅದೆಲ್ಲ ಜ್ವರನೇ ಇಲ್ಲ.
ಓ ಹೋ ಹೋ <laughs> ಅಷ್ಟೇ.
ಸೊ my ಬಿಸಿ ಅಂತ ಹೇಳ್ಬೋದು, ಬಟ್ ಜ್ವರ ಅಂದರೆ 99.4 ಮೇಲೆ ಇದ್ರೇ ನಾವು ಜ್ವರ ಅಂತ ಹೇಳ್ತೀವಿ.
ಹಾಂ, ಜ್ವರ ಜ್ವರ. Okay okay okay.
But ಈ ಫ್ಲೂ ಅಲ್ಲಿ ಏನಾಗುತ್ತೆ, ಜ್ವರ 103, 104 ಅಷ್ಟು ಹೈ ಆಗಿ ಬರುತ್ತೆ.
ಓ, ಅಕಸ್ಮಾತ್ ನಾವು ಆ ಟೆಂಪ್ರೇಚರ್ ನಾವು ಚೆಕ್ ಮಾಡಿದಾಗ 103 ಇತ್ತಂದರೆ ಇದು ಫ್ಲೂ ಅಂತ ಅನ್ಕೋಬೇಕಾ?
ಖಂಡಿತ ಅದು ಒಂದು ಸಾಧ್ಯತೆ ಇದೆ.
ಸಾಧ್ಯತೆಗಳಿವೆ. ಹಾಂ ಹಾಂ ಹಾಂ.
ಸೊ ಈ ಟೈಮಲ್ಲಿ ಏನಾಗುತ್ತೆ, ಮಗುಗೆ ಚಳಿ ಆಗುತ್ತೆ. ಸೊ ನಡ್ಕ, ಚಳಿ ಅದೆಲ್ಲ ಬರುತ್ತೆ.
ಓ, ಹ್ಞೂ ಹ್ಞೂ.
ಆವಾಗ ಡೆಫಿನೆಟ್ಲಿ ತಂದೆ ತಾಯಿಯವ್ರಿಗೆ ತುಂಬ ಒಂಥರ ಗಾಬರಿ ಆಗುತ್ತೆ, ಏನಿದು ನಮ್ಮ ಮಗುಗೆ ಇಷ್ಟು ಚಳಿ ಜ್ವರ ಬರ್ತಾ ಇದೆ, ತಕ್ಷಣ ಆ್ಯಂಟಿಬಯೋಟಿಕ್ ಕೊಟ್ಬಿಡ್ತೀವಿ ಅಂತ ಅವ್ರ ಮೈಂಡ್ಗೆ ಒಂದು ದ್ವಂದ್ವನೆ.
ಹೌದು ಹೌದು. ಹಾಂ ಹಾಂ.
ಸೊ ಫಸ್ಟ್ ನಾವು ಏನು ಹೇಳಬೇಕು ಅಂತ ಇದೀನೋ, ಈ ವೈರಸ್ ಫೀವರ್ಗೆ ಆ್ಯಂಟಿಬಯೋಟಿಕ್ ಕೊಡಬಾರ್ದು.
ಇದನ್ನು ಭಾಳ ನೆನ್ಪಿಟ್ಕೋಬೇಕು ನಮ್ಮ ಕೇಳುಗರು.
ಹೌದು,
ಸಾಮಾನ್ಯ ಅಂತಂದರೆ ಆಂಟಿಬಯೋಟಿಕ್ ಕೊಟ್ಟರೆ ಸರಿಯಾಗಿಬಿಡ್ತದೆ, ಆರಾಮಾಗಿ ಭಾಳ ದಿನ ಆಯಿತು ಮತ್ತು ಭಾಳ ಹಿಂದೆ ಕೊಟ್ಟಿದ್ವಿ ಆ್ಯಂಟಿಬಯೋಟಿಕ್ಸು, ಈಗ ಶುರು ಮಾಡಿಸ್ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ಪೇಷಂಟ್ಸು ಅವ್ರ ತಂದೆ ತಾಯಿಗಳು ಅವರೇ ಸಜೆಸ್ಟ್ ಮಾಡ್ತಾರೆ ಕಾಣಿಸುತ್ತೆ, <laughs> ಡಾಕ್ಟ್ರೇ ಆಂಟಿಬಯೋಟಿಕ್ ಕೊಟ್ಬಿಡಿ ಭಾಳ ದಿನ ಆಯಿತು ಅಂತ.
ದಿನ. ಹೌದು ಹೌದು, ಅದೇ ನಾನು ಏನು ಹೇಳ್ತೀನಿ ಅಂದರೆ ಕೊಡಬಾರ್ದು.
ಕೊಡಬಾರ್ದು ಅಂತ ಅನ್ನೋದು ಭಾಳ ಮುಖ್ಯ. ಹಾಂ.
ನನ್ನ ಮಕ್ಕಳಿಗೆ ನಾನು ಏನು ಮಾಡ್ತೀನಿ ಅದೇ ನಿಮ್ಮ ಮಗುಗೆ ನಾವು ಮಾಡ್ತೀವಿ, ಇದು ತಪ್ಪು, ಇದು ಕೊಡಬಾರ್ದು.
ಹ್ಞೂ ಹ್ಞೂ
ಈ ವೈರಸ್ದು ಮಹಿಮೆ ಏನಂದರೆ ಹೈ ಫೀವರ್.
ಹ್ಞೂ
ಆಯಿತು, ಹೈ ಫೀವರ್ ಇದೆ, ಆ ಫೀವರ್ನ ಹೇಗೆ ಕಡಿಮೆ ಮಾಡಬೇಕು, ಜ್ವರನ ಹೇಗೆ ಕಡಿಮೆ ಮಾಡಬೇಕು ಅಂತ ನೋಡ್ತೀನಿ. ಫಸ್ಟ್ ಪಾಯಿಂಟ್ ಏನಂತಂದರೆ ಜಾಸ್ತಿ ಸ್ವೆಟರು, ಮಫ್ಲರು ಅದೆಲ್ಲ ಹಾಕಬಾರ್ದು. ಜ್ವರ ಆಚೆ ಬರಬೇಕು, ಜ್ವರ ಒಳಗಡೆ ಹೋಗಿದ್ರೆ ಕಾಂಪ್ಲಿಕೇಶನ್ ಬರ್ಬೋದು.
ಹ್ಞೂ
ಕೆಲವು ಚಿಕ್ಕ ಪಾಪುಗೆ ಇಂಥ ಜ್ವರ ಜಾಸ್ತಿ ಇದ್ದಾಗ ಫಿಟ್ಸ್ ಥರನೂ ಆಗ್ಬೋದು, ಯಾಕಂದರೆ ಜ್ವರ ಒಳಗಡೆ ಹೋಗುತ್ತೆ.
ಹ್ಞೂ.
ಜ್ವರ ಆಚೆ ಬರಬೇಕಂದ್ರೆ ನಾವು ಲೈಟ್ ಕ್ಲೋತ್ಸ್ ಹಾಕಬೇಕು, ಜಸ್ಟ್ ಒಂದು ಬನೀನು ಚಡ್ಡಿ ಅಷ್ಟೇ.
ಬಟ್ ಅವರು ಮಕ್ಕಳು ತಾಳಿಸ್ಕೊಳ್ಳೋಂಗಿಲ್ಲ. ಅಂದರೆ ಸ್ವಲ್ಪ ಗೊತ್ತಿರೋ ಸಣ್ಣ ಸಣ್ಣ ಮಕ್ಕಳಾದರೆ ಸುಮ್ಮನೆ ಇರ್ತವೆ, ನಾವೇನು ಮಾಡ್ತೀವೋ ಅದನ್ನು ಮಾಡಿಸ್ಕೊಂಡು ಸುಮ್ಮನೆ ಇರ್ತವೆ.
ಹ್ಞೂ ಹ್ಞೂ
ದೊಡ್ಡ ಮಕ್ಕಳಾದರೆ ಬೇಡ ಬೇಡ ಬೇಡ, ಇನ್ನೊಂದು ಹೊಚ್ಚು ಇನ್ನೊಂದು ಹೊಚ್ಚು ಇನ್ನೊಂದು ಹೊಚ್ಚು ಅಂತ ಒತ್ತಾಯ ಮಾಡ್ತವೆ. ಆವಾಗ ಅಯ್ಯೋ ಮಗುವಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ನಾವು ಮಾಡ್ತೀವಿ.
ಮಗು ಒತ್ತಾಯ ಮಾಡಲ್ಲ ಸರ್, ಇವೆಲ್ಲ ತಂದೆ ತಾಯಿಗಳು ಅದು ಒಂದು ಭ್ರಮೆ.
ಹ್ಞೂ. <laughs> ಸರಿ ಸರಿ.
ನಾವು ಸ್ವೆಟರೆಲ್ಲ ಹಾಕಿದರೆ ವೈರಸ್ ಬರಲ್ಲ, ಇಲ್ಲ, ತಪ್ಪು.
ಓ,
ವೈರಸ್ ಬರೋದು ನಮ್ಮ ಮೂಗಿಂದ, ಗಾಳಿಯಿಂದ. ಸೊ ಅದಕ್ಕೆ ಫಸ್ಟ್ ಥಿಂಗ್ is ಶರೀರನ ತುಂಬ ಜಾಸ್ತಿ ಈ ಸ್ವೆಟರ್ ಅದೆಲ್ಲ ಹಾಕಬಾರ್ದು.
ನೋಡಿ, ಸಾಮಾನ್ಯ ದೊಡ್ಡವರಾದರೂ ಕೂಡ ಅಷ್ಟೇ ನೋಡಿ, ಸಾಕಷ್ಟು ಹೊಚ್ಕೊಂಡು ಪೂರ್ತಿ ಇನ್ನು ಕಾಣಿಸ್ಲೇಬಾರ್ದು ಅನ್ನೋ ರೀತಿ ಎಷ್ಟು ಹೊತ್ತು ಬೇಕಾದ್ರೆ ಹೊದಿಕೆ ಹಾಕಿದ್ರೂ ಓಕೆನೇ ಅಂತಾರೆ. ಆದರೆ ಆ ಥರ ಇರಬಾರ್ದು. ಯಾರಿಗೇ ಆಗಲಿ ಜ್ವರ ಅಂತಂದಾಗ ಮಗುಗಾಗಲಿ ದೊಡ್ಡವರಿಗಾಗಲಿ ಸಾಮಾನ್ಯ ನೀವು ಹೇಳದಂಗೆ ಜ್ವರ ಹೊರಗಡೆ ಹೋಗಬೇಕು.
ಹೌದು, ಒಳಗಡೆ.
ಅದನ್ನು ಅದು ಬಟ್ಟೆ ಇಟ್ಟಾರ, ಹಣೆ ಮೇಲೆ ಇಟ್ಟಾರ ಮಾಡಿ ಅಥವಾ ಮೈ ಒದ್ದೆ ಒರೆಸಿ ಆದರೂ ಮಾಡಿ ಹೊರಗಡೆ ತೆಗಿಬೇಕು.
Correct,
ಆವಾಗ ಆಟೋಮೆಟಿಕ್ಲಿ ಆರಾಮಾಗತ್ತೆ. ಬಹುಶಃ ಗುಳಿಗೆ ಕೂಡ ಅದೇ ಕೆಲಸ ಮಾಡುತ್ತೆ, ಜ್ವರವನ್ನು ಹೊರಗೆ ಹಾಕತ್ತೆ.
absolutely correct.
ಹ್ಞೂ ಹ್ಞೂ
So ಕೆಲವು ಪೇರೆಂಟ್ಸ್ ಏನು ಹೇಳ್ತಾರೆ ಅಂದರೆ, ತುಂಬ ಚಳಿ ಇದ್ದಾಗ ಏನು ಮಾಡಬೇಕು ಮೇಡಮ್?
ಹ್ಞೂ
ಹೌದು, ಆವಾಗ ಬೆಡ್ಶೀಟ್ ಒತ್ಬೋದು, ಬಟ್ ಆ ಟೈಮಲ್ಲಿ ನಾವು ಜ್ವರದ ಗುಳಿಗೆ ಹಾಕಬೇಕು.
ಓಕೆ.
ಸೊ ನಮಗೆಲ್ಲರಿಗೂ ಗೊತ್ತು, ಪ್ಯಾರಾಸೆಟಮಾಲ್ ಅಂತ ಒಂದು ಔಷಧಿ ಇದೆ, ಎಷ್ಟೊಂದು ಬ್ರ್ಯಾಂಡ್ ನೇಮ್ಸಲ್ಲಿ ಬರುತ್ತೆ. ಆ ಪ್ಯಾರಾಸೆಟಮಾಲ್ ಔಷಧಿ ಎಲ್ಲರಿಗೂ ಗೊತ್ತು ಡೋಸೇಜ್ ಏನಂತ, ಅದು ನೆಕ್ಸ್ಟ್ ಕೊಡಬೇಕಾಗತ್ತೆ.
ಹ್ಞೂ ಕೊಟ್ಬಿಟ್ಟು ಅಲ್ಲೇ ಇರೋದಲ್ಲ, ವೈದ್ಯರ ಕಡೆ ಬರಬೇಕು. ಯಾಕೆ ಗೊತ್ತಾ, ಈಗ ಏನಂದರೆ ಒಂದು ಸ್ವಲ್ಪ ಒಂದು ಗುಳಿಗೆ ಒಂದು ಸ್ವಲ್ಪ ಕೊಟ್ಟಾಗ ಆರಾಮಾಯ್ತಂದರೆ ಓಕೆ ಅಂತ ಬೇಕಾದ್ರೆ ಸುಮ್ಮನೆ ಬಿಟ್ಬಿಡ್ಬೋದು.
ಹೌದು ಹೌದು
ಮತ್ತೊಮ್ಮೆ ಜ್ವರ ಬಂತಂದರೆ ಆ ಕೂಡಲೇ ಅವರು ವೈದ್ಯರ ಕಡೆ ಹೋಗೋದು ವಾಸಿ.
ಹೌದು.
ಹ್ಞೂ.
ಎಸ್ಪೆಷಲಿ 3 ತಿಂಗಳಿಂದ ಕಮ್ಮಿ ಇರೋ ವಯಸ್ಸು ಮಕ್ಕಳಿಗೆ, ಇಲ್ಲ ಅವ್ರಿಗೆ ಆಲ್ರೆಡಿ ಪ್ರಾಬ್ಲಮ್ ಇದೆ, ಆಸ್ತಮಾ ಇದೆ, ಬೇರೆ ಏನಾದರೂ ಕಾಯಿಲೆಗಳು ಇದ್ದರೆ, ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ನೀವು ಜ್ವರ ಬಂದಿದ ತಕ್ಷಣ ನಿಮ್ಮ ಡಾಕ್ಟರನ್ನು ಸಂಪರ್ಕಿಸಿ. ಆದರೆ ಬರೀ ಈ ಥರ ಸಿಂಪಲ್ viral fever ಇದ್ದಾಗ ಒಂದು 2 ಡೇಸ್, ಒಂದು 2 ದಿವಸ ನೀವು ಮನೆಯಲ್ಲಿ ಔಷಧಿ ತಗೋಬೋದು, ನೀವೇ ಔಷಧಿ ತಗೋಬೋದು.
ಓಕೆ. ಓಹೋ.
ಸೊ ಇನ್ನೊಂದೇನೆಂದರೆ, ನಾವು ಬಾಡಿನ ತಂಪಗಿಡಬೇಕಂದ್ರೆ ಜಾಸ್ತಿ ನೀರಿನಂಶ ಕುಡಿಬೇಕು.
ಹ್ಞೂ. ಕುಡಿಬೇಕು.
ಅದು ಎಲ್ಲರೂ ಮಿಸ್ ಮಾಡ್ತಾರೆ. ಅಂದರೆ ಎಳ್ನೀರು, ನೀರು, ಜ್ಯೂಸು, ಹಾಲು, ಗಂಜಿ ಇದೆಲ್ಲ ಮಕ್ಕಳಿಗೆ ಕೊಡಬೇಕು. ಆದರೆ ಎಲ್ಲರೂ ಏನು ಹೇಳ್ತಾರೆ, ಇಲ್ಲ ಮೇಡಮ್ ನಾವು ಎಳ್ನೀರು ಕೊಟ್ಟಿಲ್ಲ ಕೋಲ್ಡ್ ಬರುತ್ತೆ. ಎಂಥ ಕೋಲ್ಡು? ಆಲ್ರೆಡಿ ಬಂದಿದೆ ಅದು ವೈರಸ್. ಹಾಗಾಗಿ ನಾವು ಹಾಸ್ಪಿಟ್ಲಲ್ಲಿ ಏನು ಮಾಡ್ತೀವಿ?
ವಾಸಿ ಆಗಲ್ಲ ಅಂತಾರೆ ಅವರು.
ಹೌದು, ನಾವು ಹಾಸ್ಪಿಟ್ಲಲ್ಲಿ ಏನು ಮಾಡ್ತೀವಿ, IV cannula ಹಾಕ್ಬಿಟ್ಟು ಸಲೈನ್ ಅಂತ ಹಾಕ್ತೀವಿ.
ಹ್ಞೂ.
ಅದು ನೀವೇ ಮಾಡ್ಬೋದು ಮನೆಯಲ್ಲಿ.
ಹಾಂ ಹಾಂ
ಜಾಸ್ತಿ ಲಿಕ್ವಿಡ್ಸ್ ತಗೊಂಡಿದ್ರೆ ಮಗುದು ಜ್ವರ ಬೇಗ ವಾಸಿಯಾಗತ್ತೆ.
ಹಾಂ ಹಾಂ ಆಗತ್ತೆ. ಈಗ ತಾವು ಹೇಳ್ತಿದ್ರಲ್ಲ ಡಾಕ್ಟ್ರೇ, ಈಗ ಈ ಚಳಿ ಜ್ವರ, ಟೈಫಾಯ್ಡ್ ಇತ್ಯಾದಿ ಎಲ್ಲ ಇರ್ತಲ್ಲ, ಅದಕ್ಕೂ ಕೂಡ ಚಳಿ ಚಳಿ ಬರುತ್ತೆ.
ಸೊ
ಅದು ಬೇರೆ ಪ್ರಕಾರದ ಯಾವುದೇ ಜ್ವರಗಳಲ್ಲಿ ಸ್ವಲ್ಪ ಚಳಿ ಬರುತ್ತಲ್ಲ.
ಹೌದು.
ಮಗುಗೆ ಇಂಥದ್ದೇ ಈಗ ಫ್ಲೂ ಬಂದಿದೆ ಅಂತ ಯಾವ ಲಕ್ಷಣಗಳ ಮೇಲೆ ನೀವು ಕಂಡುಹಿಡಿತೀರಿ?
ಈಗ ಮೊದಲನೇ ಸತಿ ಜ್ವರ ಬಂದಾಗ ಒಂದು ಏನಂದರೆ, ಈ ಫ್ಲೂ ಅಲ್ಲಿ ತುಂಬ ಜಾಸ್ತಿ ಜ್ವರ ಬರಬಹುದು.
ಹ್ಞೂ ಹ್ಞೂ ಹ್ಞೂ
ಎರಡನೇದಂದರೆ ನಾವು ರೆಸ್ಪಿರೇಟರಿ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಗಂಟ್ಲಲ್ಲಿ ಒಂಥರ ಕಿಚಕಿಚಿ ಆಗೋದು, ಗಂಟ್ಲು ನೋವು ಬರ್ಬೋದು, ನೆಗಡಿ ಬರುತ್ತೆ, ಮತ್ತು ಕೆಮ್ಮು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಈ ಕೆಮ್ಮು ಮೂರನೇ ದಿವಸ ಆದಮೇಲೆ ಬರುತ್ತೆ.
ಹ್ಞೂ ಹ್ಞೂ ಸರಿ ಸರಿ.
ಒಂಥರ ಒದ್ದೆ ಕೆಮ್ಮು ಥರ ಬರ್ಬೋದು.
ಒಟ್ಟು ನೆಗಡಿ, ಕೆಮ್ಮು, ಜ್ವರ ಅಂತ ಒಟ್ಟಿಗೆ ಅಂದ್ಬಿಡ್ತೀವಿ ನಾವು.
ಹೌದು,
ಅದರಲ್ಲಿ ಜ್ವರ ಸ್ವಲ್ಪ ಡೇಂಜರು. ಅಂದರೆ ಈಗ ನೆಗಡಿ ಬಂದಾಗ ಓಕೆ ಅಂತ ಅನ್ಬೋದು, 2-3 ದಿನ ಹಾಗೆ ಮಕ್ಕಳು ಮೂಗು ಸೋರಿಸ್ಕೊಂಡು ಹಾಗೆ ಹಂಗೆ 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 ಮಾಡಿ ಆರಾಮಾಗ್ಬಿಡ್ತಾರೆ.
ಹೈ ಫೀವರ್ ಇರ್ಬೋದು,
ಆದರೂ ಸಾಮಾನ್ಯ ಜನಸಾಮಾನ್ಯರು ವೈದ್ಯರ ಕಡೆ ಹೋಗೋಕ್ಕೆ ಆಗದೇ ಇರೋರಾಗಲಿ ಅಥವಾ ನಿರ್ಲಕ್ಷ್ಯ ಮಾಡುವಂಥ ಸ್ವಭಾವದವರೆಲ್ಲ ಮಕ್ಕಳನ್ನು ಕರ್ಕೊಂಬರಲ್ಲ. ಹಾಗೂ ಹೀಗೂ ಮಕ್ಕಳು ದೇಹಕ್ಕೆ ಒಂದು ಪ್ರಕೃತಿ ಹೆಂಗಿದೆ ಅಂದರೆ ತಂತಾನೇ ಗುಣ ಮಾಡುವಂಥ ಶಕ್ತಿ ಇದೆ, ಅವರು ಅದನ್ನು ಕಾಯ್ತಾರೆ.
ಶಕ್ತಿ ಇದೆ.
ಆದರೆ ಸಮಸ್ಯೆ ಜಾಸ್ತಿ ಆದಾಗ ಆವಾಗ ನಾವು ಬರಲಿಲ್ಲ, ಬೇಗ ಹೋಗಬೇಕಿತ್ತು ಅಂತೇಳಿ ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ. ಈಗ ಈ ರೀತಿಯಾಗಿ ಮಗುವಿಗೆ ಆರಂಭದಲ್ಲಿ 103, 104 ಹಿಂಗೆ ಜ್ವರ ಬಂದಾಗ, ಆಸ್ಪತ್ರೆಗೆ ಬಂದಾಗ ನೀವು ಯಾವ ರೀತಿಯಾದಂಥ ಚಿಕಿತ್ಸೆ ಶುರು ಮಾಡ್ತೀರಾ ಅವ್ರನ್ನ? ಈಗ ಸಾಮಾನ್ಯ ICUದಲ್ಲಿ ಅಡ್ಮಿಟ್ ಮಾಡಿದ್ರು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ ನೋಡಿ.
ಕರೆಕ್ಟು. ಬಟ್ 103 ಜ್ವರ ಬಂದಿದ್ದ ಕೂಡಲೇ ನಾವು ಏನೂ ಗಾಬರಿ ಪಡೋ ವಿಷಯ ಇಲ್ಲ.
ಹ್ಞೂ
ನಾನು ಹೇಳಿದಂಗೆ ಫಸ್ಟು ಮೆಡಿಸಿನ್ಸ್ ಕೊಟ್ಟು ಆ ಬಾಡಿನ ಕೂಲ್ ಡೌನ್ ಮಾಡಿ ಸ್ವಲ್ಪ ಲಿಕ್ವಿಡ್ಸ್ ಎಲ್ಲ ಜಾಸ್ತಿ ಮಾಡಿದರೆ 99% ಫೀವರೆಲ್ಲ ಕಡಿಮೆ ಆಗುತ್ತೆ. ಕಡಿಮೆ ಆಗ್ತಾನೇ ಇಲ್ಲ ಅಂದರೆ ಪ್ಯಾರಾಸಿಟಮಾಲ್ ಆದಮೇಲೆ ಇನ್ನೊಂದು ಔಷಧಿ ಐಬುಪ್ರೊಫೆನ್ ಅಂತ ಒಂದಿರುತ್ತೆ, ಅದನ್ನು ಕೊಡ್ಬೋದು.
ಹ್ಞೂ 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 ಡಾಕ್ಟ್ರು ಈಗ ಆಲ್ರೆಡಿ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ಸು ನಿಮ್ಮ ಹತ್ರ ಇದ್ದರೆ ಮಾತ್ರ. ಹಾಂ,
ಹೌದು, ಬಟ್ ಅದರಲ್ಲಿ ಎರಡು ಟೈಪ್ ಔಷಧಿ ಇದೆ ಸರ್.
ಹ್ಞೂ
ಒಂದು ಏನಂತಂದರೆ ಸಿಂಪ್ಟೊಮ್ಯಾಟಿಕ್ ಮೆಡಿಸಿನ್, ಅಂದರೆ ಜ್ವರ ಬಂದಾಗ ಈ ಜ್ವರದ ಔಷಧಿ ತೊಗೋಬೋದು, ನೆಗಡಿ ಇದ್ದಾಗ ನೆಗಡಿ ಔಷಧಿ. ಇನ್ನೊಂದೇನೆಂದರೆ ಆ್ಯಂಟಿಬಯೋಟಿಕ್, ಆ್ಯಂಟಿವೈರಲ್. ಅದು ನಾವು ಯಾವತ್ತು ಡಾಕ್ಟರ್ ಸಲಹೆ ಇಲ್ಲದಾದರೆ ತಗೋಬಾರ್ದು. ಮೊನ್ನೆ ಕೊಟ್ಟಿದ್ರಲ್ಲ ಇದೇ ಗಂಟ್ಲು ನೋವಿಗೆ ಮೊನ್ನೆ ಕೊಟ್ಟಿದ್ದೀವಿ, ನಾವು ಈ ಸತಿ ಕೊಡೋಣ ಅಂತ ತಪ್ಪು. ಮೊನ್ನೆ ಆಗಿರೋದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಇರ್ಬೋದು, ಅದರದ್ದು ಲಕ್ಷಣಗಳು ಡಾಕ್ಟರ್ಗೆ ಗೊತ್ತಾಗುತ್ತೆ. ಬಟ್ ಈ ಸತಿ ಆಗಿರೋದು viral fever. ಈಗ ವೈರಲ್ ಫೀವರಲ್ಲಿ ಆ್ಯಂಟಿಬಯೋಟಿಕ್ ಕೊಟ್ಟಿದ್ರೆ ಬಹಳ ಪ್ರಾಬ್ಲಮ್ಸ್ ಆಗುತ್ತೆ. ಒಂದು ಏನಂತಂದರೆ ನೆಕ್ಸ್ಟ್ ಟೈಮ್ ನನಗೆ ನಿಜವಾದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬಂದಾಗ ಈ ಆ್ಯಂಟಿಬಯೋಟಿಕ್ ವರ್ಕ್ ಆಗಲ್ಲ.
ಕೆಲಸ ಮಾಡಲ್ಲ.
ಎರಡನೇದೇನೆಂದರೆ ನಮ್ಮ ಶರೀರದಲ್ಲಿ ಕೆಲವು ಬ್ಯಾಕ್ಟೀರಿಯಾ ಇದೆ, ಒಳ್ಳೆ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಅದೆಲ್ಲ ಹೋಗ್ಬಿಡುತ್ತೆ. ಸೊ ಅದರಿಂದ ಏನಾಗುತ್ತೆ, ಚಿಕ್ಕ ಮಕ್ಕಳಿಗೆ ಹೊಟ್ಟೆ ನೋವು ಬರೋದು, ನನಗೆ ಊಟ ಬೇಡ ಅಂತ ಹೇಳೋದು, ಬೇದಿ ಆಗೋದು, ಇದೆಲ್ಲ ನಮಗೆ ಗೊತ್ತಾಗಲ್ಲ.
ಭಾಳ ಪ್ರಮುಖವಾದಂಥ ವಿಷಯವನ್ನು ಹೇಳಿದ್ದೀರಿ ಡಾಕ್ಟರ್ ಸುಪ್ರಜಾ ಅವರೇ. ಯಾವ ಪ್ರಮಾಣದಲ್ಲಿ ಏನು ಕೊಡಬೇಕಿತ್ತು, ಕೊಡ್ಲಾರ ಜಾಗದಲ್ಲಿ ಕೊಟ್ಬಿಡೋದು, ಆ್ಯಂಟಿಬಯೋಟಿಕ್ಸನ್ನು ಶುರು ಮಾಡಿಬಿಡೋದು ಇತ್ಯಾದಿ ಎಲ್ಲ ಮಾಡಿ ಮಗುವಿಗೆ ಯಾಕೋ ಬೇದಿ ಗೀದಿ ಇತ್ಯಾದಿ ಕೆಲವು ಸಮಸ್ಯೆಗಳು ಸೃಷ್ಟಿಯಾಗ್ಬಿಟ್ವು ಅಂತಂತೇಳಿ ನಾವು ಆತಂಕ ಪಡ್ತೀವಿ.
ಹೌದು,
ಆದರೆ ಅದು ತಪ್ಪು. ನಮ್ಮಲ್ಲಿಂದನೂ ಕೆಲವು ಸಲ ತಪ್ಪಾಗಿರ್ತದೆ, ಅಥವಾ ಡಾಕ್ಟರ್ ಬಳಿ ಹೋಗೋದ್ರೊಳಗೆ ಕೆಲವು ಸಲ ನಾವು ತಡ ಮಾಡಿರ್ತೀವಿ ಅಥವಾ ನಿರ್ಲಕ್ಷ್ಯ ಮಾಡಿರ್ತೀವಿ. ಯಾವುದೇ ರೀತಿಯಾದಂಥ ಸಮಸ್ಯೆಯನ್ನು ನಾವು ಮೊದಲು ಅವರ ಹತ್ರ ಹೋಗಿ ಚಿಕಿತ್ಸೆ ಪಡೆದ ಮೇಲೇ ಬೇಕಾದ್ರೆ ನಾವು ಉಳಿದ ವಿಷಯಗಳನ್ನ ಮಾತಾಡ್ಬೋದು.
ಹೌದು, ಇಂಥ ಮೆಡಿಸಿನ್ಸ್ಗೆ ನಾವು ಪ್ರಿಸ್ಕ್ರಿಪ್ಷನ್ ಜೊತೆನೇ ತಗೋಬೇಕು.
ಮಾಡಬೇಕು. ಈಗ ಡಾಕ್ಟ್ರೇ, ಸಾಮಾನ್ಯ ಮಕ್ಕಳಿಗೆ ಈ ಜ್ವರ ಅಂತಂತನ್ನೋದು ತಾವು ಒಂದು ಹೇಳಿದ್ರಿ, ಶೀತ, ನೆಗಡಿ, ಜ್ವರ ಇತ್ಯಾದಿ ಈ ಕಾರಣಗಳಿಂದ ಬರುತ್ತೆ.
ಹೌದು,
ಇನ್ನು ಬೇರೆ ಬೇರೆ ಯಾವ ಕಾರಣಗಳಿಂದಾಗಿ ಜ್ವರ ಬರುತ್ತೆ?
ಈಗ ಕ್ರಿಮಿಯಿಂದ ಬರೋ ಜ್ವರಕ್ಕೆ ನಮಗೆ ಟೆಂಪ್ರೇಚರ್ ಬಂದು 99.5 ಮೇಲೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಹಲ್ಲು ನೋವಿಗೆ ಸ್ವಲ್ಪ ಜ್ವರ ಬರೋದು, ಕೆಳಗಡೆ ಬಿದ್ದ ಅದಕ್ಕೋಸ್ಕರ ಮೈ ಬಿಸಿ ಆಗೋದು, ಹಾಂ, ಅದು ಜ್ವರ ಅಲ್ಲ, ಅದು ಮೈಲ್ಡಾಗಿ ಬಾಡಿ ಟೆಂಪ್ರೇಚರ್ ಸ್ವಲ್ಪ ರೇಸ್ ಆಗಿರುತ್ತೆ.
ಗಾಯ ಆಯಿತು, ಅದಕ್ಕೊಂದು ಜ್ವರ ಬಂತು. ಹ್ಞೂ ಓಹೋ
ಅದು ಬಾಡಿ ಟೆಂಪ್ರೇಚರ್ ಯಾಕೆ ರೇಸ್ ಆಗುತ್ತೆ ಅಂದರೆ ಅದು ನಮ್ಮ ಶರೀರದ ಡಿಫೆನ್ಸ್ ಶಕ್ತಿ. ನಮ್ಮ ಬಾಡಿಯಲ್ಲಿ ಇಮ್ಯುನಿಟಿ ಇರೋದು ನಮ್ಮನ್ನು ಸರಿಪಡೋಕ್ಕೆ ಸ್ವಲ್ಪ ಟೆಂಪ್ರೇಚರ್ ರೈಸ್ ಆಗುತ್ತೆ.
ಓ,
ಅವೆಲ್ಲ ನಾರ್ಮಲ್, ಅದಕ್ಕೆ ಹೋಗಿ ಮೆಡಿಸಿನ್ ಕೊಡಬಾರ್ದು ನಾವು.
ಸರಿ ಸರಿ. ವಿಶ್ರಾಂತಿ ತಗೋಬೇಕಾ?
ಸ್ವಲ್ಪ ಆವಾಗ ವಿಶ್ರಾಂತಿ ತಗೋಬೋದು, ಒಳ್ಳೆ ಫುಡ್ ತಗೋಬೋದು, ಅದೆಲ್ಲ ಕರೆಕ್ಟು.
ಆವಾಗ? ಹಾಂ. ಹ್ಮ್.
ಆದರೆ ಕ್ರಿಮಿ ಇದ್ದಾಗ ಟೆಂಪ್ರೇಚರ್ ರೈಸ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಮೆಡಿಸಿನ್ ತಗೋಬೇಕು. ಇವಾಗ ನೀವೊಂದು ಒಳ್ಳೆ ಪಾಯಿಂಟ್ ರೇಸ್ ಮಾಡಿದ್ರಿ, ಏನಂತಂದರೆ ಈಗ ಒಂದೆರಡು ದಿವಸ ನಾವು ಮನೇಲೇ ಚಿಕಿತ್ಸೆ ತಗೋಬೋದಾ, ಯಾವಾಗ ಡಾಕ್ಟರ್ಗೆ ಹೋಗಬೇಕು ಅಂತ ಅದು ಗೊತ್ತಾಗಬೇಕು.
ಹೌದೌದು.
ಕೆಲವು ಡೇಂಜರ್ ಸೈನ್ಸ್ ಅಂತ ಇದೆ, ಅದು ಪ್ರತಿಯೊಂದು ಪೇರೆಂಟ್ಗೆ ಗೊತ್ತಾಗಬೇಕು.
ಹ್ಮ್, ಹ್ಮ್.
ಏನು ಈ ಡೇಂಜರ್ ಸೈನ್? ಒಂದು ಏನಂತಂದರೆ, ಮಗು 3 ತಿಂಗಳಿಗಿಂತ ಕಮ್ಮಿ ವಯಸ್ಸಿರೋ ಮಗುಗೆ ಜ್ವರ ಬಂದಾಗ ನೀವು ಮನೆಯಲ್ಲಿ ಚಿಕಿತ್ಸೆ ಮಾಡಬಾರ್ದು.
ಹ್ಮ್. ಹ್ಮ್, ಹ್ಮ್. ಮಾಡಬಾರ್ದು.
ಡೆಫಿನೆಟ್ಲಿ ಜ್ವರ ಬರಬಾರ್ದು 3 ತಿಂಗಳಿಗಿಂತ ಕಮ್ಮಿ ವಯಸ್ಸಿಗೆ.
ಹ್ಮ್.
ಯಾಕಂದರೆ ತಾಯಿ ಹಾಲಿರೋ ಟೈಮಲ್ಲಿ ಅವ್ರಿಗೆ ಇಮ್ಯುನಿಟಿ ತಾಯಿಯಿಂದ ಬರುತ್ತೆ, ಅದ್ರ ಮೇಲೆ ಜ್ವರ ಬಂದಿದ್ರೆ ಅದು ಏನೋ ಸೀರಿಯಸ್ ವಿಷಯ. ಸೊ ಅದನ್ನು ಹೋಗಿ ನೀವು ಡಾಕ್ಟರ್ಗೆ ತೋರಿಸ್ಬೇಕು. ಎರಡನೇದು, ಜ್ವರ ನಾವು 2 ಔಷಧಿ ಕೊಟ್ಟಿದ್ದೀವಿ ಆದರೂ ಜ್ವರ ಕಡಿಮೆ ಆಗ್ತಾ ಇಲ್ಲ, ಆ್ಯಂಡ್ ನಡ್ಕ ಚಳಿ ಆಗ್ತಾ ಇದ್ರೆ, ಕಾಂಪ್ಲಿಕೇಶನ್ ಫಿಟ್ಸ್ ಥರ ಆಗ್ತಾ ಇದ್ರೆ, ಒಂಥರ ಮಾತಾಡ್ತಾ ಇದ್ದಾರೆ ಏನೇನೋ, ಆವಾಗ ಡೆಫಿನೆಟ್ಲಿ ಹೋಗಬೇಕು. ಮೂರನೇದೇನೆಂದರೆ, ಕೆಮ್ಮು ನೆಗಡಿ ಎಲ್ಲರಿಗೂ ಬರ್ತಾ ಇದೆ, ನಾವು ಕೆಮ್ಮು ನೆಗಡಿ ಔಷಧಿ ತಗೋತೀವಿ. ಆದರೆ ರಾತ್ರಿಯಲ್ಲಿ ಕೆಮ್ತಾ ಇದ್ದರೆ, ಕೆಮ್ಮಿ ಕೆಮ್ಮಿ ವಾಮಿಟ್ ಮಾಡಿದರೆ, ಮೂರನೇದು ಫಾಸ್ಟ್ ಬ್ರೀದಿಂಗ್ ಅಂತ ಹೇಳ್ತೀವಿ, ತುಂಬ ಬೇಗ ಉಸಿರಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಒಂದು ಮಗು 30ಕ್ಕಿಂತ ಕಮ್ಮಿ ಟೈಮ್ ಬ್ರೀದಿಂಗ್ ರೇಟ್ ಅಂತ ಹೇಳ್ತೀವಿ ನಾವು. ಅಂದರೆ ಒಂದು ನಿಮಿಷದಲ್ಲಿ 30 ಟೈಮ್ಸ್ ಮಾತ್ರ ಬ್ರೀದ್ ಮಾಡಬೇಕು. ಚಿಕ್ಕ ಮಗುಗೆ ಸ್ವಲ್ಪ 40ವರೆಗೂ ವೆಯ್ಟ್ ಮಾಡ್ಬೋದು.
ಹ್ಮ್, ಹ್ಮ್.
ಅಂದರೆ 5 ವರ್ಷಕ್ಕಿಂತ ಕಮ್ಮಿ ವಯಸ್ಸು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಒಂದು 40 ಟೈಮ್ಸ್ ಅವರು ಒಂದು ನಿಮಿಷದಲ್ಲಿ ಬ್ರೀದ್ ಮಾಡಿದರೆ ಓಕೆ ಅಂತ ಹೇಳ್ಬೋದು.
ಓಕೆ. ಹ್ಮ್, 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 ಹ್ಮ್.
ಅದಕ್ಕಿಂತ ಜಾಸ್ತಿ ಇದ್ದರೆ ಇಲ್ಲ, ಅದು ಚೆಸ್ಟ್ಗೆ ಹೋಗಿದೆ, ಅದು ನಾವು ತೋರಿಸಲೇಬೇಕು. ದೊಡ್ಡ ಮಕ್ಕಳಲ್ಲಿ, ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲೆಲ್ಲ 30 ಟೈಮ್ಗಿಂತ ಜಾಸ್ತಿ ಬ್ರೀದಿಂಗ್ ರೇಟ್ ಇದ್ದರೆ ಡೆಫಿನೆಟ್ಲಿ ಅವ್ರನ್ನ ತೋರಿಸ್ಬೇಕು.
ಈಗ ಇದನ್ನು ಹೆಂಗೆ ನಮ್ಮ ಪಾಲಕರು ಚೆಕ್ ಮಾಡಬೇಕು? ಈ ತಾವಂತೂ ಸ್ಟೆಥೋಸ್ಕೋಪ್ ಇಟ್ಟು ನೋಡ್ತೀರಾ ನಿಜ.
ಸ್ಟೆಥೋಸ್ಕೋಪ್ ಅಲ್ಲ ಸರ್, ವೆರಿ ಸಿಂಪಲ್.
<laughs> ಹಾಂ.
ನಾವು ಮಗುದು ಹೊಟ್ಟೆ ನೋಡಬೇಕು, ಅದು ಮೇಲೆ ಕೆಳಗಡೆ ಆಗುತ್ತೆ ಅಲ್ವಾ.
ಓಹ್!
ಒಂದು ಸೆಕೆಂಡಲ್ಲಿ ಒಂದು ಸತಿ ಹೋಗಿದ್ರೆ, ಅಂದರೆ 60 ಸೆಕೆಂಡ್, ಒಂದು ನಿಮಿಷದಲ್ಲಿ 60 ಟೈಮ್ ಆಗುತ್ತೆ, ಅದು ಹೈ.
ಆಗತ್ತೆ.
ಸೊ ಯಾವುದೇ ಮಗುವಲ್ಲಿ ಒಂದು ಸೆಕೆಂಡಲ್ಲಿ ಒಂದು ಟೈಮ್ ಹೋಗಿದ್ರೆ ಅದು ಹೈ ಬ್ರೀದಿಂಗ್ ಅಂತ ನಾವು ಹೇಳ್ತೀವಿ ಅಷ್ಟೇ.
ಹೋ, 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 ಹೋ. ಸರಿ, 30 ಸಲ ಇರಬೇಕು. 30, 35 ಬೇಕಾದ್ರೆ okay.
Okay, but every time ಒಂದು ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ಈ ಗೊರಗೊರ ಅಂತ ಮಕ್ಕಳು ಹೇಳ್ತಾರೆ, ಅದನ್ನು ಕೇಳಿ ಎಲ್ಲರಿಗೂ ಟೆನ್ಷನ್ ಆಗಿ ಮೇಡಮ್ ತುಂಬ ಗೊರಗೊರ ಶಬ್ದ ಬರ್ತಾ ಇದೆ, ನಾವು ಬಂದ್ಬಿಟ್ಟಿದ್ದೀವಿ ಅಂತ.
<laughs> ಹಾಂ. ಹ್ಮ್.
ಅಯ್ಯೋ, ಅದು ಗೊರಗೊರ ಶಬ್ದ ಎಲ್ಲ ಮಕ್ಕಳಿಗೆ ಆಗುತ್ತೆ. ಬಟ್ ಬ್ರೀದಿಂಗ್ ನೋಡಿ, ಮಗುದು ಶರ್ಟ್ ಓಪನ್ ಮಾಡಿ ಆ ಹೊಟ್ಟೆ ನೋಡಿ ಎಷ್ಟು ಸತಿ ಅದು ಮೇಲ್ಗಡೆ ಕೆಳಗಡೆ ಹೋಗ್ತಾ ಇದೆ, ಅದು 30ಕ್ಕಿಂತ ಜಾಸ್ತಿ ಹೋಗ್ತಾ ಇದೆ, ಹೌದು ಅದು ಫಾಸ್ಟ್ ಇದೆ. ಆವಾಗ ನಮ್ಗೆ ಗೊತ್ತಿರೋ ವಿಷಯ ಏನಂದರೆ ಒಳಗಡೆ ವೀಸಿಂಗ್ ಅಂತ ಇರ್ಬೋದು, ನೆಬ್ಯುಲೈಸೇಷನ್ ಅಂತ ಹಾಕಬೇಕಾಗತ್ತೆ. So look at the respiratory rate.
ಭಾಳ ನೋಡಿ ವಿಶೇಷ. ಕೆಲವು ಎಷ್ಟೋ ಸಲ ನಮ್ಮ ಪಾಲಕರಿಗೆ ಈ ವಿಷಯ ಗೊತ್ತಿರಲ್ಲ. ಏನೋ ಒಂಥರ ಗುರುಗುರು ಸೌಂಡ್ ಬಂದ ಕೂಡಲೇ ಅಯ್ಯೋ ಏನೋ ಬೇರೆಯೇ ಶಬ್ದ ಶುರು ಆಗ್ಬಿಡ್ತು ಅಂತ ಹೇಳಿ ಆತಂಕದಿಂದ ವೈದ್ಯರ ಕಡೆ ಬರ್ತಾರೆ. ಬರಲಿ, ಪರವಾಗಿಲ್ಲ, ಅಟ್ಲೀಸ್ಟ್ ಅಲ್ಲಿ ವೈದ್ಯರು ಈ ಒಂದು ವಿಷಯವನ್ನು ತಿಳಿಸಿ ಹೇಳಬೇಕು ಅವರಿಗೆ, ಈ ರೀತಿ ಆಗೋ ಸಾಧ್ಯತೆ ಇರುತ್ತೆ, ಭಯ ಪಡೋ ಅವಶ್ಯಕತೆ ಇಲ್ಲ.
ಹೌದು
ನೀವು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಿ. ಇದನ್ನೆಲ್ಲವನ್ನೂ ನಮ್ಮ ವೈದ್ಯ ಲೋಕ ಬಹಳ ಗಮನದಲ್ಲಿಟ್ಕೊಳ್ಬೇಕಂದ್ರೆ ನಮ್ಮ ಸಾಮಾನ್ಯ ಜನ ಅವ್ರಿಗೇನೂ ಗೊತ್ತಿರಲ್ಲ. ಅವ್ರು ಬಂದಾಗ ಅವರಿಗೆ ಜಾಸ್ತಿ ತಿಳುವಳಿಕೆ ಸಮೇತ ನೀವು ಚಿಕಿತ್ಸೆ ಕೊಟ್ಟರೆ ಇನ್ನೂ ಒಳ್ಳೆಯದು ಅಂತ. ಸಾಮಾನ್ಯ ಈಗೆಲ್ಲ ಡಾಕ್ಟರ್ಸ್ಗಳು ಆ ಕೆಲಸ ಮಾಡ್ತಿದ್ದಾರೆ.
ಹೌದು,
ಅವರು ಒಂದು ಪೆನ್ ತೊಗೊಂಡು ಹಾಳೆ ತೊಗೊಂಡು ನೋಡಿ ನಿಮ್ಗೆ ಹೀಗಾಗಿದೆ ಹೀಗಾಗಿದೆ ಅಂತ ಗೆರೆ ತೆಗೆದು ತೆಗೆದು ಡ್ರಾಯಿಂಗ್ ಮಾಡಿ ಮಾಡಿ ತೋರಿಸ್ತಾರೆ.
ಡ್ರಾಯಿಂಗ್ ಎಲ್ಲ ಮಾಡಿ. ಹೌದು, ಕರೆಕ್ಟ್.
ಅಂದರೆ ಅಷ್ಟು ಸಮಯ ಇದ್ದರೆ ಮತ್ತು ಒಂದು ಆತ್ಮೀಯವಾದಂಥ ಸಂಬಂಧ, ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಕಾಳಜಿ ಅವರು ಡಾಕ್ಟ್ರಿಗೂ ಇರಬೇಕು ಮತ್ತು ಪೇಷಂಟ್ಸಿಗೂ ಒಳ್ಳೇದಾಗಬೇಕು ಅಂತ ಅನ್ನೋದನ್ನು ಕೂಡ ಡಾಕ್ಟ್ರಿಗೆ ಇರುತ್ತೆ. ನಮ್ಮಿಂದ ಅವರು ಆರಾಮಾಗಬೇಕು. ಯಾಕಂದರೆ ವೈದ್ಯೋ ನಾರಾಯಣ ಹರಿ ಅಂತೀವಿ ನಾವು. ದೇವ್ರ ಹತ್ರ ಬಂದಂಗೆ ಬಂದಿದ್ದೀವಿ ನಾವು, ದಯವಿಟ್ಟು ಹೇಗಾದ್ರೂ ಮಾಡಿ ನಮ್ಮ ಮಗುನ ಉಳಿಸಿ ಅಂತಂತ ಹೇಳಿ ಹೇಳ್ತಾರೆ ಏನಾದರೂ ಭಾಳ ಕ್ರಿಟಿಕಲ್ ಸಮಸ್ಯೆಗಳಿದ್ದಾಗ. ಈಗ ಬೇರೆ ಬೇರೆ ಆರೋಗ್ಯದ ಸ್ವಲ್ಪ ಗಂಭೀರ ಕಾಯಿಲೆಗಳಿದ್ದಾಗ ಈ ಹೇಗೆ ನೋಡ್ತೀರಾ ಅದನ್ನೆಲ್ಲ?
ಸೊ ಎಲ್ಲದಕ್ಕೂ ಒಂದು ಪ್ರೋಟೋಕಾಲ್ ಅಂತ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಫಸ್ಟ್ ಏನಂತಂದರೆ ನಾವು ಅದನ್ನು ರೆಕಗ್ನೈಸ್ ಮಾಡಬೇಕು, ಅದನ್ನೇ ಗೊತ್ತಾಗಬೇಕು, ಓ ಈ ಮಗು ಸೀರಿಯಸ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೇಳಿದೆ ಅಲ್ವಾ, ಹೋದ ವರ್ಷ ಡೆಂಗು ತುಂಬ ಜಾಸ್ತಿ ಇದೆ.
ಹ್ಞೂ
ಇವಾಗ ನಮ್ಮ ಹಾಸ್ಪಿಟಲಲ್ಲಿ ಒಂದು 2-3 ಡೆಂಗು ಕೇಸಸ್ ಇದೆ ಅಷ್ಟೇ, ಬಟ್ ಫ್ಲೂ ಕೇಸಸ್ ಭಾಳ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮಗೆ ಇವಾಗ ನಾನು ಫ್ಲೂ ಅಲ್ಲಿ ಹೇಳಿದ್ದೀನಿ, ಫಾಸ್ಟ್ ಬ್ರೀದಿಂಗ್ ಇದ್ದರೆ, ಜ್ವರ ಕಡಿಮೆನೇ ಆಗ್ತಾ ಇಲ್ಲ, ಫಿಟ್ಸ್ ಥರ ಆಗ್ತಾ ಇದ್ದರೆ, ಮಗು ಸುಸ್ತಾಗಿದೆ, ಮಗು ನೀರಿನಂಶನೂ ತಗೋತಾ ಇಲ್ಲ.
ಓಹೋ. ಹ್ಞೂ ಹ್ಞೂ ಹ್ಞೂ
ಈಗ ಮಕ್ಕಳು ಸಾಮಾನ್ಯವಾಗಿ ಜ್ವರ ಬಂದಾಗ ಊಟ ಮಾಡಲ್ಲ, ಅದು ನಾವೂ ಮಾಡಲ್ಲ, ಯಾಕಂದರೆ ಟೇಸ್ಟ್ ಹೋಗುತ್ತೆ, ಸರಿಯಾಗಿ ಸುಗಂಧ ಬರಲ್ಲ, ಹಾಗಾಗಿ ನಾವು ಊಟ ಮಾಡಲ್ಲ.
ಹ್ಞೂ ಹೌದು, ಆಗಲ್ಲ ಆಗಲ್ಲ.
ಬಟ್ ನೀರಿನಂಶ ತಗೋತಾ ಇಲ್ಲ ಅಂದರೆ, ಉಚ್ಚೆ ಕಡಿಮೆ ಮಾಡ್ತಾ ಇದೆ, 6 ಅವರ್ ಆಯಿತು ಮಗು ಒಂದು ಸತಿನೂ ಉಚ್ಚೆ ಮಾಡಿಲ್ಲ ಅಂದರೆ that is a danger sign.
ಹ್ಞೂ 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 ಹ್ಞೂ
ನೀವು ಡಾಕ್ಟರ್ನ ಸಂಪರ್ಕಿಸಿ, ORS ಏನಾದರೂ ಕೊಡಿ, ಎಳ್ನೀರು ಕೊಡಿ, ಆದರೂ ಬರ್ತಾ ಇಲ್ಲ, ತಗೋತಾ ಇಲ್ಲ, ವಾಮಿಟ್ ಆಗ್ತಾ ಇದ್ದರೆ ಎಸ್ ಅದು ಡೇಂಜರ್ ಅಂತ ಹೇಳ್ತೀವಿ. ಕೊನೆಗೆ ಮಗುಗೆ ಒಂಥರ ಮಂಕಾಗಿದೆ, ನಾವು ಮಾತಾಡಿಸಿದ್ರೆ ಮಾತ್ರ ಅದು ನೋಡುತ್ತೆ, ಇಲ್ಲಾದರೆ ಸುಮ್ಮನೆ ಮಲಗಿದೆ, ಆವಾಗ ನಮಗೆ ಡೆಫಿನೆಟ್ಲಿ ಚಿಂತೆ ಜಾಸ್ತಿ ಆಗಿದೆ. ಮಗು ಓಡಾಡ್ತಾ ಇದ್ದರೆ 103 ಟೆಂಪ್ರೇಚರ್ ಇದ್ದರೂ ಸಹ ನಮಗೆ ಅಷ್ಟು ಚಿಂತೆ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಇದು ನಾವು ಸಿಕ್ ಚೈಲ್ಡ್ ಅಂತ ಹೇಳ್ತೀವಿ, ಡೇಂಜರ್ ಸೈನ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಇದು ಫ್ಲೂ ಅಲ್ಲಿ ಇದು ಡೇಂಜರ್ ಸೈನ್ಸ್.
ಓಕೆ.
ಪ್ರತಿಯೊಂದು ಜ್ವರಕ್ಕೆ ಇಂಥ ಡೇಂಜರ್ ಸೈನ್ಸ್ ಇದ್ದಾಗ ಡೆಫಿನೆಟ್ಲಿ ನಾವು ಪೇರೆಂಟ್ಸ್ಗೆ ಹೇಳ್ತೀವಿ, ನೋಡಿಮ್ಮ ಇದಕ್ಕೆ ಬ್ಲಡ್ ಟೆಸ್ಟ್ ಮಾಡಿದರೆ ಉತ್ತಮ, ಯಾಕಂದರೆ ಒಳಗಡೆ ಏನಾಗ್ತಾ ಇದೆ ಅಂತ ಗೊತ್ತಾಗಬೇಕು, ಯಾವ ಕಾಯಿಲೆ ಇದೆ ಅಂತ ಗೊತ್ತಾಗಬೇಕು, ಇದಕ್ಕೇನಾದರೂ ಆ್ಯಂಟಿಬಯೋಟಿಕ್ ಹಾಕಬೇಕಾ, ಇಲ್ಲ ನಾವು ಸಲೈನ್ ಅಂತ ಇಂಜೆಕ್ಷನ್ ಮೂಲಕ ಹಾಕಬೇಕಾ ಅಂತ ನೋಡಬೇಕಾಗತ್ತೆ. ಸೊ ಇದು ಒಂದು ರೆಸ್ಪಿರೇಟರಿ ಕಂಡೀಷನ್ ಅಂತ. ಎರಡನೇದು ರಕ್ತದ ಇನ್ಫೆಕ್ಷನ್. ಈಗ ಡೆಂಗು ಹೇಗೆ ಅಂದರೆ ರಕ್ತದ ಇನ್ಫೆಕ್ಷನ್, ಅದು ಸೊಳ್ಳೆಯಿಂದ ಬಂದಿರೋ ರಕ್ತದ ಇನ್ಫೆಕ್ಷನ್.
ಹ್ಞೂ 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 ಹ್ಞೂ
ಇಲ್ಲಿ ಏನಾಗುತ್ತೆ, ಮೊದಲು 3ರಿಂದ 5 ದಿವಸದಲ್ಲಿ ವಿಪರೀತ ಜ್ವರ, ಮೈಕೈ ನೋವಿರುತ್ತೆ, ಬೆನ್ನೋವಿರುತ್ತೆ, ಕಣ್ಣತ್ರ ನೋವಿರುತ್ತೆ, ಆ್ಯಂಡ್ ಅದಾದಮೇಲೆ ಜ್ವರ ಬಿಟ್ಟೋಗುತ್ತೆ.
ಹ್ಞೂ ಓಕೆ.
ಸೊ ಜ್ವರ ಬಿಟ್ಟಿದ ತಕ್ಷಣ ಎಲ್ಲರೂ ಏನು ಅನ್ಕೊಂತಿದ್ದಾರೆ, ಅಬ್ಬಾ ಮಗುದು ಜ್ವರ ಮುಗ್ದೋಯ್ತು, ಮಗು ಚೆನ್ನಾಗಿದೆ.
ಹ್ಮ್ ಹ್ಮ್.
ಇಲ್ಲ, ಆವಾಗ ಮಾತ್ರ ಡೆಂಗೂದು ಕ್ರಿಟಿಕಲ್ ಸ್ಟೇಜ್ ಸ್ಟಾರ್ಟ್ ಆಗುತ್ತೆ. ಜ್ವರ ಬಿಟ್ಟಿದ ಮೇಲೇ ನಾವು ನೆಕ್ಸ್ಟ್ 48 ಗಂಟೆಗೆ ತುಂಬ ಗಮನಿಸಬೇಕು.
ಹ್ಮ್.
ಏನಂದರೆ, ಒಂದು ಶರೀರದಲ್ಲಿ ಎರಡು ಟೈಪ್ ರಿಯಾಕ್ಷನ್ ಆಗುತ್ತೆ. ಮೊದಲನೇ ರಿಯಾಕ್ಷನ್ ಏನಂತಂದರೆ, ಈ ರಕ್ತನಾಳ ಒಳಗಡೆ ಹೋಗಬೇಕಲ್ವ, ಆ ನೀರಿನಂಶ ರಕ್ತನಾಳೆಯಿಂದ ಸೋರ್ತಾ ಇರುತ್ತೆ.
ಹ್ಮ್ ಹ್ಮ್.
ಆ ಸೋರೋದ್ರಿಂದ ಕಣ್ಣತ್ರ ಊತ ಬರುತ್ತೆ. ಫಸ್ಟ್ ಸೈನ್ ಅದೇ. ನಾವೇನು ಅನ್ಕೊಳ್ತೀವಿ, ಮಗು ನಿದ್ದೆ ಮಾಡಿಲ್ಲ, ಮಗು ಅಳ್ತಾ ಇದೆ, ಅದಕ್ಕೋಸ್ಕರ ಕಣ್ಣತ್ರ ಊತ ಇದೆ ಅಂತ. ಇಲ್ಲ, that is one of the danger signs of dengue. ಎರಡನೇದು ಹೊಟ್ಟೆ ನೋವಾಗುತ್ತೆ. ಯಾಕಂದರೆ ರಕ್ತ ಸಂಚಾರಣೆ ಸರಿಯಾಗಲ್ಲ, ಹೊಟ್ಟೆ ನೋವು, ಕೈ ಕಾಲೆಲ್ಲ ಸ್ವಲ್ಪ ತಣ್ಣಗಿರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಥರ ಲಕ್ಷಣಗಳು ಇದ್ದಾಗ ಡೆಫಿನೆಟ್ಲಿ ಡಾಕ್ಟರ್ ಹತ್ರ ಹೋಗಬೇಕು. ರಕ್ತ ಸಂಚಾರಣೆ ಪ್ರಾಬ್ಲಮ್ ಇದ್ದಾಗ ನಾವು ಜಾಸ್ತಿ ನೀರಿನಂಶ ಕೊಡಬೇಕು.
ಆಯಿತು, ಈಗ ಮಗುಗೆ ವೈದ್ಯರು ಸಲೈನ್ ಏರಿಸಿ ಅದರ ಮೂಲಕವಾಗಿ ಮೆಡಿಸಿನ್ಸು ಇತ್ಯಾದಿ ದೇಹಕ್ಕೆ ಬೇಕಾಗಿರುವಂಥ ದ್ರವವನ್ನು ಅಥವಾ ಮತ್ತು ಚಿಕಿತ್ಸೆಯನ್ನು ಕೊಡ್ತೀರಾ. ಈಗ ICUಗೆ ಅಡ್ಮಿಟ್ ಆಗ್ತದೆ ಮಗು. ಆ ಅಡ್ಮಿಟ್ ಮಾಡಬೇಕು ಅಂತ ಅನ್ನುವಂಥ ಒಂದು ಹಂತ ಬರುತ್ತಲ್ಲ, ಯಾವ ಕಾರಣಕ್ಕಾಗಿ ಬರುತ್ತೆ?
ಹೌದು,
ಅಲ್ಲಿವರೆಗೂ ಅಡ್ಮಿಟ್ ಮಾಡಬೇಕಾಗತ್ತಾ?
ನಮ್ಮ ಉದ್ದೇಶ ಏನಂದರೆ ICUಗೆ ಹೋಗಬಾರ್ದು ಮಗು ಅಲ್ವಾ.
ಹ್ಞೂ. ಹೋಗಬಾರ್ದು, ಹೋಗಬಾರ್ದು. ಹ್ಞೂ.
ಈಗ ಈ ಡೆಂಗ್ಯೂ ಇರಲಿ, ಫ್ಲೂ ಇರಲಿ, ಯಾವುದೇ ನಿಮೋನಿಯಾ ಇರಲಿ, ICU ಹೋಗಬಾರ್ದು ಅಂದರೆ ಅದಕ್ಕಿಂತ ಮುಂಚೆ ಯಾವುದೇ ಡೇಂಜರ್ ಸೈನ್ಸ್ ಇದ್ದಾಗ ಅಂಥ ಸ್ಟೇಜಲ್ಲಿ, ಹೌದು, ಅಂಥ ಸ್ಟೇಜಲ್ಲಿ ಬಂದಾಗ ನಾವು ಆ್ಯಂಟಿಬಯೋಟಿಕ್ಸ್ ಇರಲಿ, ಫ್ಲೂಯಿಡ್ಸ್ ಇರಲಿ ಕೊಟ್ಬಿಟ್ಟು ಅದನ್ನು ಕಮ್ಮಿ ಮಾಡ್ಬೋದು.
ಅದನ್ನು ಹತೋಟಿಗೆ ತಂದಿರಬೇಕು ನಾವು. ಹೌದು. ಹ್ಞೂ
ಬಟ್ ಕೆಲವು ಟೈಮಲ್ಲಿ ಅದು ವೈರಸ್ ಇಲ್ಲಾಂದರೆ ಬ್ಯಾಕ್ಟೀರಿಯಾ ತುಂಬ ಸ್ಟ್ರಾಂಗ್ ಇರುತ್ತೆ, ವಿದಿನ್ 24 ಅವರ್ಸ್ ಅದು ತೀರಾ ಸ್ಪ್ರೆಡ್ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ. ಹಾಂ. ಓಕೆ ಓಕೆ ಓಕೆ.
ಆವಾಗ ನಾವು ICUಲಿ ಇರಲೇಬೇಕಾಗತ್ತೆ.
ಮಾಡಬೇಕಾಗತ್ತೆ. ಅಂದರೆ ಅದು ವೈದ್ಯರ ನಿರ್ಧಾರದ ಮೇಲೆ ಹೋಗುತ್ತೆ. ಅಂದರೆ ಯಾವ ರೀತಿ ಮಗು ತುಂಬ ಗಂಭೀರವಾಗಿದ್ದಾಗ ಯಾರೂ ಕೂಡ ರಿಸ್ಕ್ ತೊಗೊಳ್ಳಲ್ಲ, ಮಗುಗೆ ಜಾಸ್ತಿ ಹೆಚ್ಚಿನ ಒಂದು ಕೇರ್ ಬೇಕಾಗತ್ತೆ ಅಂತೇಳಿ ನೀವು ಇಂಟೆನ್ಸಿವ್ ಕೇರ್ ಮಾನಿಟ್ರಿಂಗು.
ಮಾನಿಟ್ರಿಂಗ್ ಮೇಯ್ನ್.
ಹಾಂ ಹಾಂ.
ಎಷ್ಟೊಂದು ಪೇರೆಂಟ್ಸ್ ನಮ್ಮನ್ನು ಕೇಳ್ತಾರೆ, ಮೇಡಮ್ ನೀವೇ ನೋಡ್ತಾ ಇದ್ದೀರಲ್ವಾ, ಸಿಸ್ಟರ್ಸು ಸೇಮ್ ಅಲ್ವಾ, ಮತ್ತು ಯಾಕೆ ICU ಅಲ್ಲಿ ಡಬಲ್ ಕಾಸ್ಟ್ನ ಹೇಳ್ತೀವಿ.
<laughs> ಕಾಸ್ಟ್ ಆಗತ್ತೆ ಅಂತ. ಹಾಂ.
ಅದರಿಂದ ಅಲ್ಲ, ಮೋಸ್ಟ್ ಇಂಪಾರ್ಟೆಂಟ್ಲಿ ಅಲ್ಲಿ ಮಾನಿಟ್ರಿಂಗ್ ಪ್ರತಿಯೊಂದು ನಿಮಿಷ.
ಕ್ಷಣ ಕ್ಷಣಕ್ಕೂ ಕೂಡ ಏನಾಗಿದೆ ಡೆವಲಪ್ಮೆಂಟ್ ಅಂತ ಅನ್ನೋದು ನೋಡಬೇಕು.
ಎಕ್ಸಾಕ್ಟ್ಲಿ ಆ ಮಾನಿಟರಲ್ಲಿ ನಮಗೆ ಹೃದಯದು ಬಡ್ಕೊಳ್ಳೋದು ಹೆಂಗಿದೆ, ಅದರದ್ದು ರಿದಮ್ ಹೇಗಿದೆ, ಅದ್ರದ್ದು ಆಕ್ಸಿಜನ್ ಲೆವೆಲ್ಸ್ ಹೇಗಿದೆ ಅಂತ ಗೊತ್ತಾಗುತ್ತೆ.
ಹ್ಞೂ
ಯಾಕಂದರೆ ಅಷ್ಟು ಚೇಂಜಸ್ ಆಗ್ಬೋದು ಒಂದು ಚಿಕ್ಕ ಮಗುಗೆ.
ಹ್ಞೂ. ವಿಶೇಷವಾಗಿ ತಾವು ಹೇಳ್ತಿದ್ರಲ್ಲ, ಈಗ ತಾಯಿ ಮತ್ತು ಮಗುವಿನ ಈ ಆರೋಗ್ಯದ ಬಗ್ಗೆ ಮಾತಾಡುವಾಗ, ತಾಯಿ ಏನಾದರೂ ಆಹಾರದಲ್ಲಿ ಏನಾದರೂ ವ್ಯತ್ಯಾಸ ತೊಗೊಂಡ್ಬಿಟ್ರೆ ಮಗುಗೆ ಬಂದ್ಬಿಡುತ್ತೆ.
ಒಳ್ಳೇದು ನೀವು ಕೇಳಿದರೆ ಈ ಪ್ರಶ್ನೆ ಅಂತ.
ಹಾಂ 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 ಹಾಂ.
ಮೊದಲನೇದು ಏನಂತಂದರೆ, ತಾಯಿದು ಆಹಾರ ಸಂಪೂರ್ಣವಾಗಿ ಇರಬೇಕು.
Okay okay.
ತಾಯಿಗೆ ಫಸ್ಟ್ ಆಫ್ ಆಲ್ ಪಥ್ಯನೇ ಇರಬಾರ್ದು.
ಹ್ಞೂ ಹ್ಞೂ
ಈ ತಾಯಿಗೆ ಅಯ್ಯೋ ನೀರು ಜಾಸ್ತಿ ಕೊಡಬಾರ್ದು, ಇಲ್ಲ ಸೊಪ್ಪು ಕೊಡಬಾರ್ದು, ಏನೇನೋ ಹೇಳ್ತಾರೆ, ಇದು ಶೀತದ ಪದಾರ್ಥ, ಇದು ಹೀಟ್ ಪದಾರ್ಥ, ಆ ಥರ ಎಂಥದೂ ಇಲ್ಲ.
ಹ್ಞೂ. ಅಷ್ಟೇ. ಹ್ಞೂ.
ಖುಷಿ ಖುಷಿಯಾಗಿ ಎಲ್ಲ ಊಟ ತಿನ್ನಬೇಕು, ಬಟ್ ಮನೆಯಲ್ಲಿ ಮಾಡಿರೋದು ಸಂಪೂರ್ಣ ಆಹಾರ ಅಂತ.
ತಿನ್ನಬೇಕು, ತಿನ್ನಬೇಕು.
ಎಸ್, ಕಂಪ್ಲೀಟ್ ಮೀಲ್ಸ್.
ಈಗ ತಾವು ಹೇಳ್ತೀರಿ ನೋಡಿ, ಏನಾದರೂ ತಿನ್ಬೋದು ಅಂತ ಹೇಳಿದರೆ, ಅಯ್ಯೋ ಡಾಕ್ಟ್ರ್ ಹಂಗೆ ಹೇಳ್ತಾರೆ, ನಾವು ನೀವು ಹಂಗೆ ತಿನ್ನಬೇಡಿ ಹಿಂಗೆ ತಿನ್ನಬೇಡಿ, ಮಗುಗೆ ಹಿಂಗಾಗತ್ತೆ ಹಂಗಾಗತ್ತೆ ಅಂತೇಳಿ ಹಿರಿಯರಾದವರಂಥವ್ರು, ವಯಸ್ಸಾದಂಥವ್ರು, ಮನೆಯಲ್ಲಿ ಇದ್ದವರು ಇನ್ನಷ್ಟು ಹೆಚ್ಚಿನ ನಿರ್ಬಂಧನೆಗಳನ್ನು ಹಾಕಿ ತಗೊಳ್ಳುವಂಥ ಆಹಾರವನ್ನು ಸಂಪೂರ್ಣವಾಗಿ ತಗೊಳ್ಳದೇ ಇರೋ ರೀತಿಯೂ ಮಾಡಿಬಿಡ್ತಾರೆ. ಅದು ಒಂದು ಏನೋ ಒಂದು ಸಂಪ್ರದಾಯ ಪದ್ಧತಿಗಳನ್ನು ಅನುಸರಿಸ್ಕೊಂಡು ಬಂದಿರ್ತಾರೆ. ಒಂದೊಂದು ಮನೆ ವಾತಾವರಣ ಇರುತ್ತೆ. ಎಷ್ಟೆಷ್ಟು ನಾವು ಹಳೆಯ ವಿಚಾರಗಳನ್ನು ತಿಳ್ಕೊಂಡ್ಬಿಟ್ಟಿರ್ತೀವೋ ಅಷ್ಟಷ್ಟು ಡೇಂಜರು. ಹೊಸದಾಗಿ ಇದ್ದಾಗ ಏನೂ ಇಲ್ಲ, ಡಾಕ್ಟ್ರ್ ಏನು ಹೇಳಿರ್ತಾರೆ ಅದನ್ನು ನಾವು ಕೇಳಿದ್ವಿ, ಏನಾದರೂ ಊಟ ಮಾಡಿ ಅಂತ ಹೇಳಿದ್ದಾರೆ, ಅದು ಪರವಾಗಿಲ್ಲ ನಾವು ಊಟ ಮಾಡ್ತಾ ಇರ್ತೀವಿ ಅಂತ ನಮ್ಮ ಪಾಡಿಗೆ ನಾವು ಮಾಡ್ತಿರ್ತೀವಿ.
ಈಗ ಮಕ್ಕಳಿಗೆ ಜ್ವರ ಟೈಮಲ್ಲಿ ಏನು ಆಹಾರ ಕೊಡಬಹುದು ಅಂತ ನಾನು ಸ್ವಲ್ಪ ಹೇಳಬೇಕಾಗತ್ತೆ.
ಹಾಂ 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 ಓಕೆ Okay okay
so ಮೊದಲನೇದು ಆಹಾರ ಇಂಪಾರ್ಟೆಂಟ್ ಅಲ್ಲ, ನಾನು ಮತ್ತೊಮ್ಮೆ ಹೇಳ್ತೀನಿ, ಲಿಕ್ವಿಡ್ ಐಟಮ್ಸ್ ಇಂಪಾರ್ಟೆಂಟ್, ನೀರಿನ ಅಂಶ ಇಂಪಾರ್ಟೆಂಟ್ ಇದೆ, ಅದು ಕೊಡಲೇಬೇಕು ಮಗುಗೆ.
ಅಷ್ಟೇ. ಹಾಂ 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 ಹ್ಞೂ ಹ್ಞೂ
ಆ್ಯಂಡ್ ಎರಡನೇದು, ಈಗ ಕೆಮ್ಮಿದ್ದಾಗ ನಾವು ಎಣ್ಣೆ ಪದಾರ್ಥಗಳು ಕೊಟ್ಟಿದ್ರೆ, ನಾವು ಸ್ವಲ್ಪ ಚಿಪ್ಸ್ ಏನೂ ತಿಂತಾ ಇಲ್ಲ, ಸೊ ಅದಕ್ಕೋಸ್ಕರ ನಾವು ಈ ಸ್ವೀಟು ಹಾಲು ಆ ಥರ ಕೊಟ್ಟಿದ್ರೆ ಡೆಫಿನೆಟ್ಲಿ ಅದು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಫ್ರೂಟ್ಸ್ ಕೊಡ್ಬೋದಾ? ಖಂಡಿತ ಕೊಡ್ಬೋದು.
ಹ್ಞೂ
ಅದನ್ನು ದಯವಿಟ್ಟು ನೀವು ಕಮ್ಮಿ ಮಾಡಬೇಡಿ. ಫಸ್ಟ್ ಆಫ್ ಆಲ್ ಅವ್ರಿಗೆ ಟೇಸ್ಟೇ ಬರಲ್ಲ. ಅದರಲ್ಲಿ ನಾವು ಈ ಹಣ್ಣು ಬೇಡ ಆ ಹಣ್ಣು ಬೇಡ ಅಂತ ಹೇಳಿದರೆ ಅವರು ಏನೂ ತಿನ್ನಲ್ಲ.
<laughs> ಹೌದೌದು.
ಫ್ರೈಡ್ ಐಟಮ್ಸ್, ಡೀಪ್ ಫ್ರೈ ಮಾಡಿರೋದು ಐಟಮ್ಸ್ ಎಲ್ಲ ಕೊಡಬಾರ್ದು.
ಹ್ಞೂ
ಎರಡನೇದು ಮೊಸರು ಕೊಡಬೇಕು.
ಓಹೋ.
ಇದು ಒಂದು ಮೂಢನಂಬಿಕೆ, ಮೊಸರು ಕೊಡಬಾರ್ದು, ಮೊಸರು ಕೊಟ್ಟಿದ್ರೆ ಕಫ ಜಾಸ್ತಿ ಆಗತ್ತೆ ಅಂತೆ.
ಹ್ಞೂ ಜಾಸ್ತಿ ಆಗತ್ತೆ ಅಂತ ಹೇಳಿ
9 ತಿಂಗಳಾದಮೇಲೆ ನಾವು ಮೊಸರು ಶುರು ಮಾಡಿಬಿಡ್ತೀವಿ ಚಿಕ್ಕ ಮಕ್ಕಳಿಗೆ.
ಶುರು ಮಾಡಬೇಕು. Nice nice nice.
And ಮನೆಯಲ್ಲಿ ಮಾಡಿರೋ ಮೊಸರು ಯಾಕೆ ನಾವು ಅದನ್ನು ಶಾಪಿಂದ ತರಿಸ್ಬೇಕು?
ಮೊಸರು. ಹೌದು ಹೌದು
ನಮ್ಮ ಕಂಟ್ರಿ, ಇವಾಗ ನಾವು ಲಂಡನಲ್ಲಿ ಹೋದಾಗ ಅಲ್ಲಿ ನಾವು ಮೊಸರು ಮಾಡೋಕ್ಕಾಗ್ತಾ ಇಲ್ಲ ಆ ಕಂಟ್ರಿಯಲ್ಲಿ.
ಹೌದೌದೌದೌದೌದು.
ನಮ್ಮ ದೇಶದಲ್ಲಿ ನಾವು ಮೊಸರು ಮಾಡಿದರೆ ಅದು ಅತಿ
ಹಾಲು ಹೈನಕ್ಕೆ ನಾವು ಜಾಗತಿಕವಾಗಿ ಪ್ರಥಮ ಸ್ಥಾನದಲ್ಲಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಇರುವಂಥದ್ದು ನಾವು ಇಷ್ಟೆಲ್ಲ ಬೆಳೆದಾಗ ಇನ್ನೊಂದು ಯಾವುದೋ ಫುಡ್ ಪ್ಯಾಕ್ಡ್ ಪ್ರಾಡಕ್ಟನ್ನು ಯಾಕೆ ನಾವು ಬಳಸಬೇಕು?
ಎಕ್ಸಾಕ್ಟ್ಲಿ ಬಳಸಬೇಕು.
ಡಾಕ್ಟ್ರೇ ತಾವು ಹೇಳ್ತಿದ್ರಿ ನೋಡಿ, 18 ವರ್ಷದವರೆಗೂ ಕೂಡ ನಮಗೆ ಮಕ್ಕಳೇ ಅಂತಂತೇಳಿ.
ಹೌದು.
ಈಗ ಸಣ್ಣ ಸಣ್ಣ ಮಕ್ಕಳು ಅಂತೂ ಅವ್ರಿಗೂ ರುಚಿ ಹತ್ಬಿಟ್ಟಿದೆ. ಹೊರಗಡೆ ಎಲ್ಲ ತಿಂಡಿ ತಿಂತಾರೆ, ಏನೇನೋ ತಿಂದ್ಬಿಟ್ಟು ಅದರಿಂದ ಜ್ವರ ಬರುತ್ತಾ?
ಒಂದು ಅಂಥ ಐಟಮ್ಸ್ ತಿಂದಾದ್ಮೇಲೆ ನಮ್ಮ ಇಮ್ಯುನಿಟಿ ಕಡಿಮೆ ಆಗುತ್ತೆ. ಈ ಸಕ್ಕರೆ ಮತ್ತು ಉಪ್ಪು ಮಕ್ಕಳಲ್ಲಿ ಅದು ಟೊಬ್ಯಾಕೊ ಥರ.
ಓಕೆ. ಓಹೋ,
ಅದನ್ನು ಮತ್ತೆ ಮತ್ತೆ ನನಗೆ ಬೇಕು, ಈ ಚಿಪ್ಸ್ ಪ್ಯಾಕೆಟ್ ಅಂದರೆ ದಿನ ಬೇಕು, ಒಂದು ಚಾಕ್ಲೇಟ್ ಅಂದರೆ ದಿನ ಬೇಕು ಅಂತ ತಿಂತಾರೆ, ಅಡಿಕ್ಟ್ ಆಗಿಬಿಡ್ತಾರೆ.
ಅಡಿಕ್ಟ್ ಆಗಿಬಿಡ್ತಾರೆ. ಹ್ಞೂ
ಅದರಿಂದ ಏನಾಗುತ್ತೆ, ಅವ್ರದ್ದು ಇಮ್ಯುನಿಟಿ ಡೌನ್ ಆಗುತ್ತೆ.
ಹ್ಞೂ
ಅವ್ರದ್ದು ಇಮ್ಯುನಿಟಿ ಡೌನ್ ಇದ್ದಾಗ ಅವ್ರಿಗೆ ಕಾಯಿಲೆಗಳು ಬರುತ್ತೆ.
ಈಗ ಇದು ಭಾಳ ಒಳ್ಳೆಯ ಪಾಯಿಂಟ್ ಹೇಳಿದ್ರಿ. ಯಾಕೆ ಮಕ್ಕಳು ಪದೇ ಪದೇ ಈ ತಿಂಡಿ ತಿನಿಸುಗಳು ಹೊರಗಡೆ ಬಡ್ಡಿ ಮೇಲೆ ಇದ್ದದನ್ನು ತಿನ್ನಕ್ಕೆ ಹೋಗ್ತಾರೆ ಅಂದರೆ ಅಲ್ಲಿ ಉಪ್ಪಿನಂಶ ತಿಂದು ತಿಂದು ರೂಢಿಯಾಗಿರ್ತದೆ.
ಕರೆಕ್ಟ್.
ಭಾಳ ಸುಂದರವಾಗಿ ತಾವು ಒಳ್ಳೆ ಒಳ್ಳೆ ವಿಷಯಗಳನ್ನು ಹೇಳಿದಿರಿ. ಮೊದಲು 2 ದಿನ ನೀವು ಬೇಕಾದ್ರೆ ಚಿಕಿತ್ಸೆ ತಗೊಳ್ಳಿ ಅಂತಲೂ ಕೂಡ ನೀವು ಸಲಹೆ ಕೊಟ್ಟಿದ್ದೀರಿ. ಬೇರೆ ಡಾಕ್ಟರ್ ರೀತಿ ಕೂಡಲೇ ಬರಬೇಕು ಅಂತ ಹೇಳಿಲ್ಲ.
ಹೌದು.
ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ಕಾರ.